ಕೃಷ್ಣ ಮತ್ತು ಸುದಾಮರು ಬಾಲ್ಯದಿಂದಲೂ ಆಪ್ತ ಸ್ನೇಹಿತರು. ಆದರೆ ಕಾಲ ಕಳೆದಂತೆ ಅವರ ಜೀವನದ ದಾರಿಗಳು ವಿಭಿನ್ನವಾದವು. ಕೃಷ್ಣನು ದ್ವಾರಕೆಯ ಅಧಿಪತಿಯಾಗಿ ವೈಭವದ ಬದುಕು ನಡೆಸುತ್ತಿದ್ದರೆ, ಸುದಾಮನು ಒಂದು ಸಣ್ಣ ಹಳ್ಳಿಯಲ್ಲಿ ಬಡತನದ ಮಧ್ಯೆ ಸರಳ ಜೀವನ ನಡೆಸುತ್ತಿದ್ದನು. ಅವನ ಬಳಿ ಸಂಪತ್ತು ಇರಲಿಲ್ಲ, ಆದರೆ ಅವನ ಹೃದಯದಲ್ಲಿ ಅಪಾರವಾದ ಭಕ್ತಿ ಮತ್ತು ಸರಳತೆ ಇತ್ತು. ಸುದಾಮನ ಕುಟುಂಬದ ಸ್ಥಿತಿ ದಿನೇ ದಿನೇ ದುಃಖಕರವಾಗುತ್ತಿತ್ತು. ಅನೇಕ ಬಾರಿ ಅವನ ಮಕ್ಕಳು ಊಟವಿಲ್ಲದೆ ಹಸಿವಿನಿಂದ ಮಲಗುತ್ತಿದ್ದರು. ಈ ದೃಶ್ಯವನ್ನು ನೋಡಿ ಸುದಾಮನ ಮನಸ್ಸು ತುಂಬಾ ನೋವಿನಿಂದ ತುಂಬಿರುತ್ತಿತ್ತು. ಒಂದು ದಿನ ಅವನ ಹೆಂಡತಿ ಧೈರ್ಯ ಮಾಡಿ, ನೀವು ಕೃಷ್ಣನನ್ನು ನಿಮ್ಮ ಬಾಲ್ಯ ಸ್ನೇಹಿತನೆಂದು ಹೇಳುತ್ತೀರಿ, ಅವನನ್ನು ಒಮ್ಮೆ ಭೇಟಿಯಾಗಿ ನಮ್ಮ ಕಷ್ಟಗಳನ್ನು ತಿಳಿಸಿ ಸಹಾಯವನ್ನು ಕೇಳಿ ಎಂದು ವಿನಂತಿಸಿದಳು. ಆದರೆ ಸುದಾಮನು ಬಹಳ ವಿನಯದಿಂದ, ನಾನು ಅವನನ್ನು ಭೇಟಿ ಮಾಡುತ್ತೇನೆ, ಆದರೆ ನಾನು ಏನನ್ನೂ ಬೇಡುವುದಿಲ್ಲ, ನನ್ನ ಸ್ನೇಹ ಮತ್ತು ಭಕ್ತಿ ಮಾತ್ರ ಅವನಿಗೆ ಕಾಣಿಸಲಿ ಎಂದು ಹೇಳಿ ಹೊರಡುವುದಕ್ಕೆ ಸಿದ್ಧನಾದನು. ಅವನ ಹೆಂಡತಿ ಮನೆಯಲ್ಲಿದ್ದ ಸ್ವಲ್ಪ ಅವಲಕ್ಕಿಯನ್ನು ಬಟ್ಟೆಯಲ್ಲಿ ಕಟ್ಟು ಕಟ್ಟಿ, ಇದನ್ನಾದರೂ ಕೃಷ್ಣನಿಗೆ ಕಾಣಿಕೆಯಾಗಿ ಕೊಡಿ ಎಂದು ಕೊಟ್ಟಳು. ಸುದಾಮನು ಆ ಗಂಟನ್ನು ಕೈಯಲ್ಲಿ ಇಟ್ಟುಕೊಂಡು ಬರಿಗಾಲಿನಲ್ಲಿ ದೀರ್ಘ ಪ್ರಯಾಣ ಮಾಡಿ ದ್ವಾರಕೆಗೆ ಬಂದನು. ದಾರಿಯೆಲ್ಲ ಬಿಸಿಲು, ಧೂಳು, ದಣಿವು ಇವುಗಳಿಂದ ಅವನ ಬಟ್ಟೆಗಳು ಕೊಳಕಾಗಿದ್ದವು. ಅರಮನೆಯ ಮುಂದೆ ಬಂದು ನಿಂತಾಗ ಅವನಿಗೆ ಭಯವಾಯಿತು. ನನ್ನನ್ನು ಇಲ್ಲಿ ನೋಡಿದರೆ ಯಾರಾದರೂ ಓಡಿಸಿಬಿಡುವರೋ ಎಂಬ ಆತಂಕದಿಂದ ಕಾವಲುಗಾರನ ಬಳಿ ವಿನಯದಿಂದ ತನ್ನ ವಿಷಯವನ್ನು ಕೃಷ್ಣನಿಗೆ ತಿಳಿಸಬೇಕೆಂದು ವಿನಂತಿಸಿದನು. ಸುದಾಮನು ಬಂದಿದ್ದಾನೆ ಎಂಬ ಸುದ್ದಿ ಕೇಳುತ್ತಿದ್ದಂತೆ ಕೃಷ್ಣನು ತಕ್ಷಣವೇ ಹೊರಗೆ ಬಂದನು. ತನ್ನ ಬಾಲ್ಯ ಸ್ನೇಹಿತನನ್ನು ನೋಡಿ ಅವನ ಕಣ್ಣುಗಳು ಸಂತೋಷದಿಂದ ಹೊಳೆಯಿತು. ಯಾವುದೇ ರಾಜಮರ್ಯಾದೆ ಭೇದಭಾವವಿಲ್ಲದೆ ಆತ್ಮೀಯತೆಯಿಂದ ಸುದಾಮನನ್ನು ಆಲಿಂಗಿಸಿ, ಗೆಳೆಯ, ಎಷ್ಟು ದಿನಗಳಾಯಿತು ನಿನ್ನನ್ನು ನೋಡದೆ ಎಂದು ಪ್ರೀತಿಯಿಂದ ಮಾತನಾಡಿದನು. ಅವನ ಕೈ ಹಿಡಿದು ಅರಮನೆಯೊಳಗೆ ಕರೆದುಕೊಂಡು ಹೋಗಿ ರಾಜಮರ್ಯಾದೆಯಿಂದ ಆಸನದಲ್ಲಿ ಕುಳಿತುಕೊಳ್ಳಲು ಹೇಳಿದನು ಮತ್ತು ತಾನೂ ಅವನ ಪಕ್ಕದಲ್ಲೇ ಕುಳಿತನು. ಇಬ್ಬರು ತಮ್ಮ ಬಾಲ್ಯದ ದಿನಗಳನ್ನು ನೆನೆದು ನಗುತ್ತಾ ಸಂತೋಷದಿಂದ ಮಾತನಾಡುತ್ತಾ ಕಾಲ ಕಳೆಯತೊಡಗಿದರು. ಸುದಾಮನು ತಂದಿದ್ದ ಅವಲಕ್ಕಿಯ ಗಂಟನ್ನು ಮರೆಮಾಚಲು ಪ್ರಯತ್ನಿಸಿದರೂ ಕೃಷ್ಣನು ಅದನ್ನು ಕಂಡು, ಏನು ತಂದಿದ್ದೀಯಾ ಗೆಳೆಯ ಎಂದು ಕೇಳಿ ಆ ಗಂಟನ್ನು ತೆರೆದು ಅವಲಕ್ಕಿಯನ್ನು ತಿನ್ನತೊಡಗಿದನು. ಆಹಾ, ಎಷ್ಟೊಂದು ಸವಿಯಾಗಿದೆ ಎಂದು ನಗುತ್ತಾ ಹೇಳಿದನು.
ಇದು ಕೇಳಿ ಸುದಾಮನ ಕಣ್ಣುಗಳಲ್ಲಿ ಸಂತೋಷ ಭಾವ ಮೂಡಿತು. ಸುದಾಮನು ಕೆಲವು ದಿನಗಳು ಅರಮನೆಯಲ್ಲೇ ಉಳಿದು ಅಪಾರ ಸಂತೋಷದಿಂದ ಕಾಲ ಕಳೆದನು. ಆದರೆ ಅವನು ಕೃಷ್ಣನ ಬಳಿ ಯಾವ ಸಹಾಯವನ್ನೂ ಬೇಡಲಿಲ್ಲ. ಅವನಿಗೆ ಸ್ನೇಹ ಮತ್ತು ಭಕ್ತಿಯೇ ಸಾಕಾಗಿತ್ತು. ನಂತರ ಸುದಾಮನು ಏನನ್ನೂ ಪಡೆದುಕೊಳ್ಳದೆ ಬರಿಗೈಯಲ್ಲಿ ತನ್ನ ಹಳ್ಳಿಗೆ ಹಿಂದಿರುಗಿದನು. ಆದರೆ ಮನೆಗೆ ತಲುಪಿದಾಗ ಅವನ ಕಂಡ ದೃಶ್ಯ ಅವನನ್ನು ಆಶ್ಚರ್ಯಚಕಿತನನ್ನಾಗಿಸಿತು. ಹಿಂದೆ ಇದ್ದ ಮಣ್ಣಿನ ಗುಡಿಸಲಿನ ಜಾಗದಲ್ಲಿ ಈಗ ಭವ್ಯವಾದ ಅರಮನೆ ಕಂಗೊಳಿಸುತ್ತಿತ್ತು. ಸುತ್ತಮುತ್ತ ಸಂಪತ್ತು, ಸಮೃದ್ಧಿ, ಸಂತೋಷ ತುಂಬಿತ್ತು. ಅವನು ತಕ್ಷಣವೇ ಮನಸ್ಸಿನಲ್ಲಿ ಅಂದುಕೊಂಡನು, ಇದೆಲ್ಲವೂ ಕೃಷ್ಣನ ಕೃಪೆ. ನಾನು ಕೇಳದೇ ಇದ್ದರೂ ನನ್ನ ಭಕ್ತಿಗೆ ಪ್ರತಿಫಲವಾಗಿ ಅವನು ನನ್ನ ಬದುಕನ್ನೇ ಬದಲಾಯಿಸಿದ್ದಾನೆ ಎಂದು ಸುದಾಮನು ಕೈ ಜೋಡಿಸಿ ಭಗವಂತನಿಗೆ ಧನ್ಯವಾದಗಳನ್ನು ಸಲ್ಲಿಸಿದನು. ಅವನ ಹೃದಯ ಭಕ್ತಿಯಿಂದ ತುಂಬಿ ಬಂದಿತು. ನಿಜವಾದ ಭಕ್ತಿ ಎಂದರೆ ಬೇಡಿಕೆ ಇಲ್ಲದ ನಂಬಿಕೆ. ನಿಜವಾದ ಸ್ನೇಹ ಎಂದರೆ ಸ್ವಾರ್ಥವಿಲ್ಲದ ಪ್ರೀತಿ. ಈ ಕಥೆಯ ಸಾರಾಂಶವೇನೆಂದರೆ, ಭಕ್ತಿಯ ಮಾರ್ಗದಲ್ಲಿ ನಡೆದವರಿಗೆ ಮುಕ್ತಿ ಮಾರ್ಗ ಖಂಡಿತವಾಗಿಯೂ ಕಾಣಿಸುತ್ತದೆ. ಭಗವಂತನು ಭಕ್ತನ ಹೃದಯದ ಭಾವವನ್ನು ನೋಡಿ ಕರುಣೆ ತೋರಿಸುತ್ತಾನೆ. ಅವನ ಅಗತ್ಯಗಳನ್ನು ಕೇಳದೆಯೇ ಪೂರೈಸುತ್ತಾನೆ.